Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri N P S University.
Sir, ಇದು S C S T O B C ಮಕ್ಕಳಿಗೆ ಅರವತ್ತು ಪರ್ಸೆಂಟ್ಗೆ ಮೆರಿಟ್ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು ಸರ್. ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಏರ್ಸಿದೆ. ಆರು ಲಕ್ಷ ರೂಪಾಯಿ ಇನ್ಕಮ್ ಹಾಕಿದ್ದಾರೆ ಸರ್, ಸೀಲಿಂಗ್ ಲಿಮಿಟ್. ಇದರಿಂದ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ. ಅದು ಅರವತ್ತು ಪರ್ಸೆಂಟ್ ಇದ್ದು ಸೀಲಿಂಗ್ ಲಿಮಿಟ್ ನೀವೇನಾದ್ರು ವಾಪಸ್ ತೆಗೆದ್ರೆ?
ಇಲ್ಲ, ನಾನು ಕರೆದು ಮಾತಾಡ್ತೀನಿ. ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕರೆದು ಮಾತಾಡ್ತೀನಿ.
ಸರ್, ಈಗ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜು ಟೆನ್ ಪರ್ಸೆಂಟ್ ನಿನ್ನೆ ಇದೆ ಜಾಸ್ತಿ ಮಾಡೋದು ಫೀಸು. ಹೆಂಗೆ ಓದಕ್ಕಾಗುತ್ತೆ ಮಕ್ಕಳು, ಬಡ ಮಕ್ಕಳು?
ಸಿ, ನನಗೆ ಗೊತ್ತಿಲ್ಲ. ಅದು ಬಹಳ ಹಿಂದೆ ಮಾಡಿದ್ದದು, ಹೆಚ್ಚು ಮಾಡಿದ್ದು.
ಆರ್ಡರ್ ಮಾಡಿದ್ದಾರೆ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಈಗ ಮಾ ನಡೆಸಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ವಿಚಾರ ಮಾಡ್ತೀನಿ.
ಸ್ಥಳೀಯ ಮಟ್ಟದ ಚುನಾವಣೆ ಸ್ಥಳೀಯ
ಚುನಾವಣೆ ಅಂತೂ ಮಾಡ್ತೀವಿ.
ಯಾವಾಗ ಸರ್?
ಯಾವಾಗ ಅಂತಂದ್ರೆ ಮಾಡಿದಾಗ.
ಶೀಘ್ರದಲ್ಲಿ.
ಆದಷ್ಟು ಜಾಗ್ರತೆ, ಚುನಾವಣೆ ಮಾಡ್ತೀವಿ.
ಸರ್, ಇದು S C S T O B C ಮಕ್ಕಳಿಗೆ ಅರವತ್ತು ಪರ್ಸೆಂಟ್ಗೆ ಮೆರಿಟ್ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು ಸರ್. ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಏರ್ಸಿದೆ. ಆರು ಲಕ್ಷ ರೂಪಾಯಿ ಇನ್ಕಮ್ ಹಾಕಿದ್ದಾರೆ ಸರ್, ಸೀಲಿಂಗ್ ಲಿಮಿಟ್. ಇದರಿಂದ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ. ಅದು ಅರವತ್ತು ಪರ್ಸೆಂಟ್ ಇದ್ದು ಸೀಲಿಂಗ್ ಲಿಮಿಟ್ ನೀವೇನಾದ್ರು ವಾಪಸ್ ತೆಗೆದ್ರೆ?
ಇಲ್ಲ, ನಾನು ಕರೆದು ಮಾತಾಡ್ತೀನಿ. ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕರೆದು ಮಾತಾಡ್ತೀನಿ.
ಸರ್, ಈಗ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜು ಟೆನ್ ಪರ್ಸೆಂಟ್ ನಿನ್ನೆ ಇದೆ ಜಾಸ್ತಿ ಮಾಡೋದು ಫೀಸು. ಹೆಂಗೆ ಓದಕ್ಕಾಗುತ್ತೆ ಮಕ್ಕಳು, ಬಡ ಮಕ್ಕಳು?
ಸಿ, ನನಗೆ ಗೊತ್ತಿಲ್ಲ. ಅದು ಬಹಳ ಹಿಂದೆ ಮಾಡಿದ್ದದು, ಹೆಚ್ಚು ಮಾಡಿದ್ದದು.
ಆರ್ಡರ್ ಮಾಡಿದ್ದಾರೆ.
ಈಗ ಮಾ ನಡೆಸಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ವಿಚಾರ ಮಾಡ್ತೀನಿ.
ಸ್ಥಳೀಯ ಮಟ್ಟದ ಚುನಾವಣೆ ಸ್ಥಳೀಯ
ಚುನಾವಣೆ ಅಂತೂ ಮಾಡ್ತೀವಿ.
ಯಾವಾಗ ಸರ್?
ಯಾವಾಗ ಅಂತಂದ್ರೆ ಮಾಡಿದಾಗ.
ಶೀಘ್ರದಲ್ಲಿ.
ಆದಷ್ಟು ಜಾಗ್ರತೆ, ಚುನಾವಣೆ ಮಾಡ್ತೀವಿ.
ಸರ್, ಇದು S C S T O B C ಮಕ್ಕಳಿಗೆ ಅರವತ್ತು ಪರ್ಸೆಂಟ್ಗೆ ಮೆರಿಟ್ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು ಸರ್. ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಏರ್ಸಿದೆ. ಆರು ಲಕ್ಷ ರೂಪಾಯಿ ಇನ್ಕಮ್ ಹಾಕಿದ್ದಾರೆ ಸರ್, ಸೀಲಿಂಗ್ ಲಿಮಿಟ್. ಇದರಿಂದ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ. ಅದು ಅರವತ್ತು ಪರ್ಸೆಂಟ್ ಇದ್ದು ಸೀಲಿಂಗ್ ಲಿಮಿಟ್ ನೀವೇನಾದ್ರು ವಾಪಸ್ ತೆಗೆದ್ರೆ?
ಇಲ್ಲ, ನಾನು ಕರೆದು ಮಾತಾಡ್ತೀನಿ. ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕರೆದು ಮಾತಾಡ್ತೀನಿ.
ಸರ್, ಈಗ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜು ಟೆನ್ ಪರ್ಸೆಂಟ್ ನಿನ್ನೆ ಇದೆ ಜಾಸ್ತಿ ಮಾಡೋದು ಫೀಸು. ಹೆಂಗೆ ಓದಕ್ಕಾಗುತ್ತೆ ಮಕ್ಕಳು, ಬಡ ಮಕ್ಕಳು?
ಸಿ, ನನಗೆ ಗೊತ್ತಿಲ್ಲ. ಅದು ಬಹಳ ಹಿಂದೆ ಮಾಡಿದ್ದದು, ಹೆಚ್ಚು ಮಾಡಿದ್ದದು.
ನಿನ್ನೆ ಆರ್ಡರ್ ಮಾಡಿದ್ದಾರೆ.
ಈಗ ಮಾ ನಡೆಸಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ವಿಚಾರ ಮಾಡ್ತೀನಿ.
ಸ್ಥಳೀಯ ಮಟ್ಟದ ಚುನಾವಣೆ, ಸ್ಥಳೀಯ ಮಟ್ಟ ಯಾವಾಗ ಸರ್?
ಚುನಾವಣೆ ಅಂತೂ ಮಾಡ್ತೀವಿ. ಯಾವಾಗ ಅಂತಂದ್ರೆ ಮಾಡಿದಾಗ.
ಟೈಮ್
ಯಾವಾಗ
ಶೀಘ್ರದಲ್ಲಿ, ಶೀಘ್ರದಲ್ಲಿ ಆಗತ್ತೆ.
ನೋಡಪ್ಪ, ಆದಷ್ಟು ಜಾಗ್ರತೆ ಚುನಾವಣೆ ಮಾಡ್ತೀವಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.